ಮಳೆ ಬಂದ್ರೆ ಸುರತ ಆಮೇಲೆ ಹುಟ್ಟೊಬ್ಬ ದಿವಸ ತುಟ್ಟ ಎಲ್ಲೆಲ್ಲೋ ಖರ್ಚು ಮಾಡೋದಕ್ಕಿಂತ ಕಣ್ಣು ಆಪರೇಷನ್ ಮಾಡಿಸ್ತೀನಿ ಬಡವರಿಗೆ ಅಂತ ಹೇಳಿದೆ ಸೊ ಅದೇ ರೀತಿ ಮೊದಲನೇದಾಗಿ ಅಜ್ಜಿಗೆ ಕಣ್ಣು ಆಪರೇಷನ್ ಮಾಡಿಸಿದೀವಿ ಅಜ್ಜಿಯವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳಬೇಕು ಈ ಸಂದರ್ಭದಲ್ಲಿ ಅಜ್ಜಿ ಈ ಕಣ್ಣ ಆಪರೇಷನ್ ಆದ್ಮೇಲೆ ಅವ್ರ ಮನೆಗೆ ಕರ್ದಿದ್ರು ಹೋಗಿದ್ವಿ ತುಂಬಾ ಪ್ರೀತಿಯಿಂದ ಒಳಗಡೆ ಕರ್ಕೊಂಡು ಹೋದ್ರು ಯಾವ್ದಿದೆ ಕಾಣಿಸ್ತದೆ ಐಶ್ವರ್ಯಾ ಇವತ್ತು ನಾನು ನನಗೆ ನನಗೊಂದು ಮೊಮ್ಮಗ ಇದೇ ಇನ್ನೊಂದು ಮೊಮ್ಮಗ ಕೊಟ್ಟಿದ್ದಾನೆ ಅಜ್ಜಿ ಕತೆ ಕೇಳಿ ಪಾಪ ಒಬ್ಬಂಟಿಯಾಗೆಲ್ಲ ಮಾಡ್ಕೊಂಡು ಹೋಗ್ತಾ ಇದಾರೆ ನಮಗೆ ಮನ್ಸು ಬೇಜಾರಾಗ್ತಾ ನನ್ನ ಕೈಲಾದ್ರೆ ಒಂದ್ ಮನೆ ಮಾಡ್ಕೊಡ್ತೀನಿ ನಿಮ್ಗೆ ನಮ್ಗೆ ಈ ಪರಿಸ್ಥಿತಿಲಿ ನೀವ್ ಇರೋದ್ ನನ್ ನೋಡಕ್ ಆಗ್ತಾ ಇಲ್ಲ ದೇವ್ರು ಚೆನ್ನಾಗಿರ್ತಿರ್ಲಿ ಐಶ್ವರ್ಯ ಎಲ್ಲ ಕೊಟ್ಬಿಟ್ಟು ತುಂಬಾ ಖುಷಿ ಆಯ್ತು ದುರ್ಗಾ ಪ್ರಶ್ನೆ ಎಲ್ಲ ಮಾಡಿ ಬಹಳ ಸಂತೋಷ ಪಟ್ಟೆ ದೊಡ್ಡ ದೊಡ್ಡವರೆಲ್ಲ ಮಾಡಲ್ಲ ನೀವ್ ಒಂದ್ ಮಾಡಿದಿರಲ್ಲ ಬಹಳ ಹುಟ್ಟದ ಹಬ್ಬದ ದಿವಸ ಎಲ್ಲೆಲ್ಲೋ ದುಡ್ಡನ್ನ ಖರ್ಚು ಮಾಡೋದಕ್ಕಿಂತ ಒಂದ್ ಒಳ್ಳೆ ಜಾಗದಲ್ಲಿ ದುಡ್ಡನ್ನ ಖರ್ಚು ಮಾಡ್ಬೇಕು ಅಂತ ಅನ್ನಿಸ್ತು ಅದಕ್ಕೋಸ್ಕರ ಮೊದಲನೇ ಆಪರೇಷನ್ ಆಗಿರೋದು ಈ ಐ ಆಪರೇಷನ್ಸ್ ಎಲ್ಲಾ ಮಾಡಿಸ್ಲಿಕ್ಕೆ ಕಾರಣ ಆಗಿರೋದು ಆ ಲೆನ್ಸನ್ ಮಿಡ್ ಸಹಕಾರ ಮತ್ತೆ ದೃಷ್ಟಿ ನೇತ್ರಾಲಯದ ಸಹಕಾರ